ಕೇಳಿದರಿನ್ನ ಮಾನ್ಯ ಮಾಳಿಂಗ ರಾಯನು.
ಮುಂದಿನ ಹೊರಗ ಕೇಳಿದರನ್ನ ಮನ್ಯ ಮಾಳಿಂಗ ರಾಯ.
ಮಾನ್ಯ ಮಾಳಿಂಗ ರಾಯನ ಅಲ್ಲಿ ಮನದಾಗ ಯೋಚನ ಮಾಡ್ಯಾನು.
ಮನ್ಯ ಮಾಳಿಂಗ ರಾಯನ ಅಲ್ಲೇ ಮನದಾಗ ಯೋಚನ ಮಾಡ್ಯಾನು.
ಅಂಕ ನಾಡದ ದೈಗೊಂಡ ಗೌಡ ಎಷ್ಟೊಂದು ಚೇಪೋಣ ಎದ್ದ.
ಏ ಡಂಕ ನಾಡದ ದೈಗೊಂಡ ಗೌಡ ಎಷ್ಟೊಂದು ಜೀಪೋಣ ಎದ್ದಾನು.
ಮಡದಿಯ ಮಾತಿಗೆ ಮಾರಾಯ ಗೌಡ ಹಬ್ಬಕ್ಕ ಒಬ್ಬನೇ ಹೊಂಟಾನೋ.
ಮಡದಿಯ ಮಾತಿಗೆ ದೈಗೊಂಡ ಗೌಡ ಹಬ್ಬಕ್ಕ ಒಬ್ಬನೇ ಹೊಂಟಾನು.
ದೈಗೊಂಡ ಗೌಡಗ ನೋಡಪ್ಪ ನಾನು ಬುದ್ಧಿಯ ಹೇಳುವೆ ಕಂದ.
ಓ ದೈಗೊಂಡ ಗೌಡಗ ನೋಡಪ್ಪ ನಾನು ಬುದ್ಧಿಯ ಹೇಳುವೆ ಕಂದಾನು.
ಇಳದಲ್ಲಿ ಇಳಿ ಕಾಳೇನೋ ಮಾಳಪ್ಪ ಸುಳದಲ್ಲಿ ಸೋಳೆ ಕಾಳೇನೋ.
ಮಾಳಪ್ಪ ತೊಳದಲ್ಲೇ ಸೋಲೆ.
ಹುಟ್ಟಾರ ಕಾಳಾಗ ಸುಳದಂಗ ಮಾಳಪ್ಪ ಮಂಟೂರ ಕಣಿಮ್ಯಾಲ ಬಂದ.
ಸುತ್ತಾರ ಗಾಳ್ಯಾಗ ಸೋಲಂಗ ಮಾಳಪ್ಪ ಹೊಟ್ಟೂರ ಜ್ಞಾನಲ ಬಂದಾನು.
ಮಂಟೂರ ಕಣಿಮ್ಯಾಲ ಬಂದಾನ ಮಾಳಪ್ಪ.
ಮಟ್ಟಳೆ ಗೌಡನ ತರ್ಯಾರೋ. ಹೊಟ್ಟೂರ ಕರಿಮೇಲ ಮಾಳಪ್ಪ ಮಟ್ಟಳೆ ಗೌಡನ ತರ್ಯಾರೋ.
ಯಾರು ತಾವು? ಸಾಗುವ ದಾರಿಯನ್ನು ಏಕೆ ತಡೆದಿದ್ದೀರಿ?
ಯಪ್ಪ, ನೀವು ಯಾವ ಗ್ರಾಮದವರು? ಎಲ್ಲಿಗೆ ಹೊರಟಿರುವಿರಿ? ಒಬ್ಬರೇ ಕುದುರೆಯ ಮೇಲೆ ಸವಾರಿ ಏರಿ ಎಲ್ಲಿಗೆ ನಡೆದಿರುವುದು ಈ ನಿಮ್ಮ ದಾರಿ?
ಹಿರಿಯರೇ, ನಾನು ಢಂಕ ನಾಡದ ದೈಗೊಂಡ ಗೌಡನಿದ್ದೇನೆ. ಕಾನೂರು ಮಠಕ್ಕೆ ಹರಕೆಯನ್ನು ತೀರಿಸಲು ಹೊರಟಿದ್ದೇನೆ ನೋಡ್ರಿಪ್ಪ.
<laughs>
ಯಾವನಪ್ಪ ಇವ? ಹರಕೆಯನ್ನು ತೀರಿಸಲು ಹೊರಟಿದ್ದೇನೆಂದರೆ ನೀನು ಯಾಕೆ ಹೀಗೆ ನಗುತ್ತಿರುವೆ?
ಯಪ್ಪ ಗೌಡರೇ, ನೀವು ಮೊದಲು ಕ್ವಾಣಗನೂರ ಕರಿಸಿದ್ದನಿಗೆ ಬೇಡಿಕೊಂಡ ಹರಿಕೆ ಯಾವುದೆಂದರೆ 7 ದಿವಸದ ಕರಿ ಕಟ್ಟಿದ ಹಬ್ಬದ ಕಾರ್ಯ ಮಾಡುತ್ತೇನೆಂದು ಹೇಳಿ ಈಗ ಮಡದಿಯ ಮಾತಿಗೆ ಒಬ್ಬರೇ ಹೊರಟಿರುವಿರಲ್ಲ, ನೀವು ಹಬ್ಬವನ್ನು ಏನೆಂದು ಬೇಡಿಕೊಂಡಿದ್ದೀರಿ ಎಂಬುದು ಮೊದಲು ವಿಚಾರ ಮಾಡಿ ಹೇಳ್ರಿ.
ಯಪ್ಪ ಹಿರಿಯರೇ, ಹಿಂದೊಮ್ಮೆ ನನಗೆ ಸಿರಿತನ ಹೋಗಿ ಬಡತನ ಬಹಳ ಕಾಡುತ್ತಿತ್ತು. ಆದ ಕಾರಣ ಕ್ವಾನೂರು ಮಠದಾಗ ಮೊದಲಿನಂಗ ಸಿರಿ ಸಂಪತ್ತ ತಿರುಗಿ ಬಂದರ 700 ಭಂಡಾರ ಕೊಟ್ಟು 1000 ಕಂಬಳಿ ಸಿದ್ಧರಿ ಕರೆಸಿ 700 ಭಂಡಾರ ಕೊಟ್ಟು 7 ದಿವಸದ ಕರಿಕಟ್ಟಿದ ಹಬ್ಬ ಹಾಕುತ್ತೇನೆ ಎಂದು ಬೇಡಿಕೊಂಡಿದ್ದೆ. ಆದರೆ ನನ್ನ ಮಡದಿಯಾದ ನೀಲಲೋಚನ ದೇವಿ ಬೇರೆ ಕುಲಸರಿಯಾದ ಕುರುಬರ ಕಲೆಪ್ಪಡಿಗೆ ಇಷ್ಟೊಂದು ದೊಡ್ಡ ಹಬ್ಬ ಹಾಕುವುದೇಕೆ, ಸಂಕ್ಷಿಪ್ತದಲ್ಲಿ ಮಾಡಿ ಮುಗಿಸಿರಿ ಅಂದಾಳ. ಆದ ಕಾರಣ ನಾನೊಬ್ಬನೇ ಹೊರಟಿದ್ದೇನೆ ನೋಡ್ರಿಪ್ಪ.
ಗೌಡರೇ, ನೀವು ತಿಳಿದವರಿದ್ದು ಈ ರೀತಿ ಮಾಡುವುದು ಸರಿಯಲ್ಲ.
ಹೌದು.
ಕೇವಲ ಮಡದಿಯ ಮಾತಿಗೆ ಮರುಳಾಗಿ 7 ದಿವಸದ ಕರಿ ಕಟ್ಟಿದ ಹಬ್ಬದ ಕಾರ್ಯ ಮಾಡುತ್ತೇನೆಂದು ಹೇಳಿ ಈಗ ಒಬ್ಬರೇ ಹೊರಟಿರುವಿರಲ್ಲ.
ಹಾ ಹಾ ಹೌದು.
ನೀವು ತಿಳಿದವರಿದ್ದು ಈ ರೀತಿ ಮಾಡಕೂಡದು.
ಹೌದು.
ಏಕೆಂದರೆ ಈ ಜಗದಲ್ಲಿ ಹೆಣ್ಣಿಗಾಗಿ ಮಣ್ಣಾಗಿ ಹೋದವರೇ ಹೆಚ್ಚು.
ಹೌದು ಹೌದು.
ಯಾವನೊಬ್ಬನು ಸುಖವಾಗಿ ಬಾಳಿಲ್ಲ.
ಹೌದು.
ಹೇಗೆಂದರೆ ಹಿಂದೊಮ್ಮೆ ಬ್ರಹ್ಮ ವಿಷ್ಣು ಮಹೇಶ್ವರರು ಮಡದಿಯರ ಮಾತಿಗೆ ಮರುಳಾಗಿ ಅನಸೂಯ ದೇವಿಯ ಮನೆಯಲ್ಲಿ ಕೂಸಾಗಿ ಆಡಲಿಲ್ಲವೇ?
ಹೌದು ಹೌದು.
ಶ್ರೀರಾಮಚಂದ್ರನು ಮಡದಿಯ ಮಾತಿಗೆ ಬಂಗಾರದ ಜಿಂಕೆಯನ್ನು ಕಾಡಿಗೆ ತರಲು ಹೋಗಿ ಅಡವಿ ಆರ್ಯಾಣದಲ್ಲಿ ಗೋಳಾಡಿ ಅಳಲಿಲ್ಲವೇ?
ಹೌದು. ಹೌದು ಹೌದು.
6 ಕೋಟಿ ಆಯುಷ್ಯುಳ್ಳ ರಾವಣಾಸುರನು ಹೆಣ್ಣನ್ನು ಮೋಹಿಸಿ ಮಣ್ಣಾಗಿ ಹೋಗಲಿಲ್ಲವೇ?
ಹೌದು.
ಭಸ್ಮಾಸುರನು ಮೋಹಿನಿಯ ಮಾತನ್ನು ಆಲಿಸಿ ತನ್ನ ಉರಿ ಹಸ್ತವನ್ನು ಮಸ್ತಕ ಮೇಲಿರಿಸಿಕೊಂಡು ಸುಟ್ಟು ಭಸ್ಮವಾಗಲಿಲ್ಲವೇ?
ಹೌದು ಹೌದು.
ದ್ರೌಪದಿಯ ಸೀರೆಯ ಸೆಳೆದ 101 ಜನ ಕೌರವರಿದ್ದರೂ ರಣರಂಗದಲ್ಲಿ ಮರಣ ಹೊಂದಲಿಲ್ಲವೇ?
ಹೌದು ಹೌದು.
ಹೆಣ್ಣಿಗಾಗಿ ಈ ಜಗದಲ್ಲಿ ಮಣ್ಣಾಗಿ ಹೋದವರೇ ಹೆಚ್ಚು. ಹೆಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ,
ಕೋಟಿ ಕೋಟಿ.
ಮಣ್ಣಿಗಾಗಿ ಸತ್ತವರು ಕೋಟಿ ಕೋಟಿ, ಹೊನ್ನಿಗಾಗಿ ಸತ್ತವರು ಕೋಟಿ ಕೋಟಿ, ನಿನಗಾಗಿ ಸತ್ತವರನ್ನು ನಾ ಕಾಣೆ ರಾಮನಾಥ ಎಂಬಂತೆ.
ಹೌದು ಹೌದು. ಹೌದು. ಹೌದು.
ಕೇವಲ ಮಡದಿಯ ಮಾತಿಗೆ ಹೀಗೆ ಮಾಡುವುದು ಒಳ್ಳೆಯದಲ್ಲ.
ಹೌದು.
ಏಕೆಂದರೆ ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿಯಂತಿರಬೇಕು,
ಇರಬೇಕು ಇರಬೇಕು.
ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದೆನಬೇಕು, ನುಡಿಯೊಳಗಾಗಿ ನಡೆಯದಿದ್ದರೆ ಮೆಚ್ಚನ ಕೂಡಲ ಸಂಗಮ ದೇವ ಎಂಬಂತೆ.
ಹೌದು. ಹೌದು. ಹೌದು.
ನುಡಿದಂತೆ ನಡೆದರೆ ಮಾನವ ಜನ್ಮ ಸಫಲವಾಗುವುದು.
ಹೌದು
ಗೌಡರೇ, ದೇವರ ಗುಡಿಯಲ್ಲಿ ಸದರಬೇಕು,
ಹೇಳ್ರಿಪ್ಪ.
ಸದರಬೇಕು,
ಚಪಾತಿಗೆ ಪದರಬೇಕು, ಹಳಿದಂಡಿಗೆ ಬಿದರಬೇಕು, ಉಪ್ಪಿಟ್ಟು ಬಹಳ ಉದುರಿರಬೇಕು,
ಉಪ್ಪಿಟ್ಟು ಬಾಳ ಉದುರಿರಬೇಕು.
ಈ ಭಾಗ್ಯವಂತಿ ದೇವಿಯ ನೆದರು ಎಲ್ಲರ ಮೇಲೂ ಇರಬೇಕು.
ಹೌದು ಹೌದು.
ಮನಸ್ಸು ಬಹಳ ಮಧುರ ಇರಬೇಕು, ಮಾತು ಕೊಟ್ಟಂಗ ನಡೆಯುವಂತ ಚದುರಿರ್ಬೇಕು. ಗೌಡ ಚದುರಿರ್ಬೇಕು.
ಹೌದು ಹೌದು.
ಹಿಯಪ್ಪ ಹಿರಿಯರೇ, ನಿಮ್ಮ ನುಡಿಗಳನ್ನು ಕೇಳಿ ನನಗೆ ಪರಮ ಸಂತೋಷವಾಯಿತು. ನಾನಿನ್ನೂ ತಿರುಗಿ ಹೋಗುತ್ತೇನೆ, ಹಬ್ಬದ ಉಸ್ತುವಾರಿಯನ್ನು ಕೈಗೊಳ್ಳುತ್ತೇನೆ, ದೊಡ್ಡ ಪ್ರಮಾಣದಲ್ಲಿ ಹಬ್ಬ ಹಾಕುತ್ತೇನೆ. ಆ ಹಬ್ಬಕ್ಕೆ ನೀವಾದರೂ ಬರಬೇಕೆಂದು ಆಮಂತ್ರಣ ಕೊಡುತ್ತೇನೆ. ನಾನಿನ್ನು ತಿರುಗಿ ಹೋಗ್ತೀನಿ ಪಾ ಹಿರಿಯರೇ.
ಆಗಲಿ ಗೌಡರೇ, ನೀವಾದರೂ ಕ್ವಾಣಗನೂರ ಕರಿಸಿದ್ದನ ಪೂರ್ವ ಸಿದ್ಧತೆ ಹಬ್ಬವನ್ನು ಪೂರ್ಣಗೊಳಿಸಿರಿ, ನಿಮಗೆ ಕಲ್ಯಾಣವಾಗಲಿ.
ಆಗಲ್ರಿಪ್ಪ. ಕ್ಯಾಮಣ್ಣನವರೇ, ಎಲ್ಲಿದ್ರಿಪ್ಪ ಕ್ಯಾಮಣ್ಣ? ಕ್ವಾಂಡ್ರ ಮಠದಾಗ ಹಬ್ಬ ಹಾಕುದಕ್ಕ ಬಂದೇನು? ಆ ಶುದ್ಧ ಭಾವದ ಸಿದ್ಧ ಮಾಳಿಂಗರಾಯ ಎಲ್ಲಿರ್ತಾನೋ ಕ್ಯಾಮಣ್ಣ?
ಯಪ್ಪ ಗೌಡರೇ, ಮಾಯಿಕೋರ ಮಾಳಿಂಗರಾಯ ಯಾವ ವೇಳೆಯಲ್ಲಿ ಯಾವ ರೂಪದಲ್ಲಿ ಯಾವಲ್ಲಿ ಇರ್ತಾನ ಅನ್ನೋದು ಯಾರಿಗೆ ತಿಳಿದಿಲ್ರಿ, ತಿಳಿದಿಲ್ಲ. ಸ್ವಲ್ಪ ತಡೀರಿ, ಆ ಗುರು ಕರಿಸಿದ್ದೇಶ್ವರನಿಗೆ ಕೇಳಿ ಬರುತ್ತೇನೆ.
ಕೇಳಿ ಬಾರೋ ಕ್ಯಾಮಣ್ಣ, ಕೇಳಿ ಬಾ, ಬೇಗನೆ ಹೋಗಿ ಕೇಳಿ ಬಾರೋ.
ಆಗಲಿ ಗೌಡರೇ. ಮಠದ ಮುಂದ ಬಂದಂತ ಭಕ್ತರು ಮಾಳಿಂಗರಾಯ ಯಾವಲ್ಲಿ ಅದಾನಂತ ಕೇಳಕ ಹತ್ತಾರಪ್ಪ. ಯಾವಲ್ಲಿ ಇದ್ದಾನ್ರಿಪ್ಪ?
ಹಲೋ ಕೆಮ್ಮಣ್ಣ, ಮಠದ ಮುಂದೆ ಭಕ್ತರು ಯಾರು ಬಂದಾರು, ಎಲ್ಲಿಂದ ಬಂದಾರ, ಎದಕ್ ಬಂದಾರು ಕೆಮ್ಮಣ್ಣ, ಎದಕ್ ಬಂದಾರು?
ಯಪ್ಪ ಗುರುನಾಥ, ಡಂಕ ನಾಡದ ದೈಗೊಂಡ ಗೌಡ ದಂಡ ದರ್ಬಾರ ಕರ್ಕೊಂಡು ಹಬ್ಬ ಹಾಕುದಕ್ಕ ಬಂದಾನಂತ ಗುರುನಾಥ.
ಕೇಳು ಕೆಮ್ಮಣ್ಣ ಕೇಳು, ಆ ಬಂಡ ದೈಗೊಂಡನಿಗೆ ಹೇಳು, ಮಾಳಿಂಗರಾಯ ಬಂದ್ರ ನಿಮ್ಮ ಹಬ್ಬ ಹಸನಾಗ್ತಾವಂತ, ನಿಪ್ಪಣ್ಣ ಕುಪ್ಪ ಆಗ್ತಾವ, ಕಾರಣ ಕಡಿಗಾಗ್ತಾವಂತ ಹೇಳು ಕೆಮ್ಮಣ್ಣ ಹೇಳು. ಮಾಳಿಂಗರಾಯಗ ಈರು ಖಾರ ಬಂಡಾರ ಕೊಟ್ರ ಮಾತ್ರ ಬರ್ತಾರಂತ ಹೇಳು ಕೆಮ್ಮಣ್ಣ ಹೇಳು. ಎಲ್ಲೋ ಕೆಮ್ಮಣ್ಣ, ಮಾಳಿಂಗರಾಯ ಬೀಜ ಗುಂತಿ ಮಡ್ಡಿ ಮೇಲೆ ಇರ್ತಾರಂತ ಹೇಳು ಕೆಮ್ಮಣ್ಣ.
ಆಗಲಿ ಗೌಡರೇ. ಆ ಗೌಡರೇ, ಸಿದ್ಧ ಮಾಳಿಂಗರಾಯ ಬೀಜಾಳಗುಂತಿ ಮಡಿಯ ಬೈಲಾಗ ಇರ್ತಾರಂತ್ರಿ. ಈ ನಿಮ್ಮ ಹಬ್ಬಕ್ಕ ಮಾಳಿಂಗರಾಯನ ಭಂಡಾರ ಬಟ್ಲ ಕೊಟ್ಟು ಕರೆಸಿದ್ರ ಬರ್ತಾರ. ಮೇಲಾಗಿ ಮಾಳಿಂಗರಾಯ ಬಂದ್ರ ನಿಮ್ಮ ಹಬ್ಬ ಹಸನಾಗತೈತಿ, ಕಾರಣ ಕಡಿಗಾಗತೈತಿ ಅಂತ ಹೇಳ್ಯಾರಿ.
ಆಗಲೇಳೋ ಕ್ಯಾಮಣ್ಣ, ಆ ಬೀಜ ಗೊಂತಿ ಮ್ಯಾಲಿರುವ ಮಾಳಿಂಗರಾಯನಿಗೆ ಭಂಡಾರ ಬಟ್ಲ ಕೊಟ್ಟು ಹೇಳಿ ಬಾರೋ ಕ್ಯಾಮಣ್ಣ.
ಯಪ್ಪ ಗೌಡರೇ, ಭಂಡಾರ ಬಟ್ಲ ಅಂತೂ ನನ್ನ ಕೈಗೆ ಕೊಟ್ರಿ, ಆದರ ಹೂವ ಬರುದು ಯಾವಾರ, ಹಬ್ಬ ಮಾಡೋದು ಯಾವಾರ?
ಕೇಳು ಕ್ಯಾಮಣ್ಣ ಕೇಳು, ಶನಿವಾರ ಹೂ ಬರ್ತಾವು, ಐತಾರ ಹಬ್ಬ ನಡೀತ ನೋಡ ಕ್ಯಾಮಣ್ಣ.
ಆಗಲಿ ಗೌಡರೇ.
ಆದರೂ ಏಳ ಬಂಡಿ ವಿದ್ಯಾದ ಭಂಡಾರದ ಬಟ್ಟಲದೊಳಗ ಬೆಂಕಿ ಉದ್ಭವ ಆಗಿ ಆ ಮಾಳಿಂಗರಾಯ ಸೊಟ್ಟು ಬೋಧಿಯಾಗಬೇಕು. ಯಾಕಂದ್ರ ನನಕ್ಕಿಂತ ಕೀಳ ಕುಲದವಾಗ ಕಿಮ್ಮತ್ತ ಕೊಟ್ರ ನನ್ನ ಕಿಮ್ಮತ್ತ ಕಮ್ಮಕ್ಕೈತಿ.
ಸತ್ಯ ಸಿದ್ಧರ ಹೊಟ್ಟಿಲೆ ಹುಟ್ಟಿ ಬಂದಿರಂದ ಬಳಿಕ ಸಿದ್ಧಾಟಿಗೆ ಶಿವನುಡಿ ಹೇಳಬೇಕು, ಉಂಡು ಊಟ ಹೇಳಬೇಕು, ಕಂಡ ಕನಸು ಹೇಳಬೇಕು, ಹಿಂದಾದ ಸುದ್ದಿ ಹೇಳಬೇಕು, ಮುಂದಾಗು ಹುನ್ನಾರ ಹೇಳಬೇಕು. ಅವಾಗ ನೀವು ಸತ್ಯ ಸಿದ್ಧರ ಹೊಟ್ಟಿಲೆ ಹುಟ್ಟಿದಕ್ಕೂ ಸ್ವಾರ್ಥಕ ಆಗ್ತೈತಿ ಏನಪ್ಪ?
ಯಪ್ಪ ತಂದೆ, ಗುರು ಹಿರಿಯರ ಆಶೀರ್ವಾದ, ತಂದೆ ತಾಯಿಯರ ಪುಣ್ಯದ ಬಲದಿಂದ ಮುಂದಾದ ಕುರಿಗಳನ್ನು ಹಿಂದಕ ಹೊಡೆದು ಮುಂದಿನ ಸುದ್ದಿ ಹೇಳ್ತೀನಿ ಕೇಳಪ್ಪ ಕೇಳು.
ಮಗು, ನೀ ಹೇಳ್ತಾನಪ್ಪ ಹೇಳು. ಸಿದ್ಧರಾಡಿದ ನುಡಿ ಹೆಂಗಿರ್ಬೇಕಂದ್ರ ಗುರಿ ಇಟ್ಟ ಗುಂಡ ಹೊಡೆದಂಗ, ಹಸಿಗ್ವಾಡಿಗೆ ಹಳ್ಳ ಇಟ್ಟಂಗ, ಗರ್ಸಿನೊಳಗ ಗೂಟ ಜಡದಂಗ, ಮುಂಗಾರಿ ಮಿಂಚ ಸಡ್ಲು ಹೊಡೆದಂಗ, ಮುತ್ತಿನ ಮಳೆ ಸುರಿದಂಗ, ರತ್ನದ ರಾಶಿ ಎಳ್ದಂಗ, ಬಂಗಾರದ ಬೆಳಕು ಬಿದ್ದಂಗ ಸಿದ್ಧರಾಡಿದ ನುಡಿ ಹುಸಿ ಹೋಗಬಾರ್ದು ಮಗನ, ಹುಸಿ ಹೋಗಬಾರ್ದು. ಹಂಗಿದ್ರೆ ಹೇಳು, ಇಲ್ಲಂದ್ರೆ ಹೇಳಬೇಡ ಹೋಕ್ಕನ ಮತ್ತೆ.
ಆಗಲಿ ತಂದೆ, ನಾನಾದರೂ ಹೇಳ್ತೀನಿ ಕೇಳು.
ಹೇಳು.
ಡಂಕ ನಾಡದ ದೈಗೊಂಡ ಗೌಡ ಕ್ವಾನೂರ ಮಠದಾಗ ಕರ್ರಿ ಕಟ್ಟಿದ ಹಬ್ಬ ಹಾಕ್ಯಾನ. ಯಪ್ಪ, ನಿಮ್ಮನ್ನು ಕರೆಸುವ ಸಲುವಾಗಿ ಕಂಟಿಕೋರ ಕ್ಯಾಮನ ಭಂಡಾರ ಪಾದಗಟ್ಟಿ ಬಲಕ ಹಾಯ್ದು, ಮಾಲಗಂಬ ಎಡಕ ಹಾಯ್ದು, ಹಾಳು ಹಳ್ಳದಾಗ ಹಾಯ್ದು, ನವಲಿ ಹಳ್ಳದ ದಂಡಿಲೆ ಹಾಯ್ದು, ಬೀಜಗುಂತಿ ಮಡ್ಡಿ ಗಂಡೆ ಬರ್ತಾವ ನೋಡಪ್ಪ.
ಶಬಾಸಿ ಮಗನ, ಸಿದ್ಧರ ಹೊಟ್ಟೆಲೆ ಹುಟ್ಟಿದಕ್ಕೂ ಸ್ವಾರ್ಥಕಾಯ್ತು ನೋಡಪ್ಪ ನನ್ನ ಜನ್ಮ.
ತಂದೆಯವರೇ, ಬಂದ ಭಂಡಾರ ನಾನೇ ಹಿಡಿತೀನಿ.
ಬಂದ ಭಂಡಾರ ನೀನೇ ಯಾಕೆ ಹಿಡಿತಪ್ಪ?
ಯಾಕಂದ್ರ ಆ ದೈಗೊಂಡ ಭಂಡಾರ ಬಟ್ಟಲದಾಗ ಬೆಂಕಿ ಇಟ್ಟ ಕಳಶಾನ, ನೀ ಮುಟ್ಟಿದರ ಸುಟ್ಟ ಸಾಯ್ತಿ ಅಂತ ಹೇಳಿ ಅದಕ್ಕ ಭಂಡಾರ ನಾನೇ ಹಿಡಿತೀನಿ ನೋಡಪ್ಪ.
ಏನು, ಆ ಢಂಕನಾಡ ದೈಗೊಂಡ ಗೌಡ ಭಂಡಾರ ಬಟ್ಟಲದೊಳಗ ಬೆಂಕಿ ವಿದ್ಯೆ ಇಟ್ಟು ಕಳಿಸ್ಯಾನ? ಇರ್ಲಿ, ಬಂದದ್ದು ಬರಲಿ, ಆ ಸದ್ಗುರು ಕರಿಸಿದ್ದೇಶ್ವರನ ಕೃಪಾಶೀರ್ವಾದ ನಮ್ಮ ಮೇಲಿರ್ಲಿ. ಬಂದ ಭಂಡಾರ ಹಿಡಿಯಪ್ಪ, ಆ ಕ್ವಾಣಗನೂರು ಕರಿಸಿದ್ದನ ಮಠಕ್ಕ ನಾವೆಲ್ಲರೂ ಹೋಗೋಣ ಅಂತ.
ನೋಡ್ರಿಪ್ಪ, ಕಂಟಿಕೋರ ಕ್ಯಾಮನ್ನ ಬಂದ. ಬರ್ರಿ ಕಾಕಾರ, ಈ ಕಡೆ ಬಂದಿರಿ, ಏನು ಕಾರಣ ಬಂದಿರಿ?
ಯಪ್ಪ ಕನ್ನ ಮುತ್ಯ, ನಿಮ್ಮ ಅಪ್ಪ ಯಾವಲ್ಲಿ ಇದ್ದಾನ್ರಿ? ನಾನು ನಿಮ್ಮ ಕಡೆನೆ ಬಂದೀನ್ರಿ. ಯಾಕಂದ್ರ ಡಂಕ ನಾಡದ ದೈಗೊಂಡ ಗೌಡ ದಂಡ ದರ್ಬಾರ ಕರ್ಕೊಂಡು ಹಬ್ಬ ಹಾಕುದಕ್ಕ ಬಂದಾನಂತ. ಅದಕ್ಕಾಗಿ ನಿಮ್ಮಪ್ಪನಾದ ಮಾಳಿಂಗರಾಯಗ ಭಂಡಾರ ಕುಡ್ದಕ್ ಬಂದೆ ನೋಡಪ್ಪ.
ಯಪ್ಪ, ತಂದೆಗೆ ತಂದಿರೋ ಭಂಡಾರ ನಾನೇ ಹಿಡಿತೀನಿ, ಭಂಡಾರ ನನ್ನ ಕೈಯಾಗ ಕೊಡ್ರಿ. ನಮ್ಮ ತಂದೆ ಬೀಜ ಗುಂತಿ ಮೇಲೆ ಕುಂತಾನ. ಹೂ ಯಾವಾರ ಬರ್ತಾವ, ಹಬ್ಬ ಯಾವಾರ ನಡಿತೈತಿ?
ಯಪ್ಪ ಕನ್ನ ಮುತ್ಯ, ಶನಿವಾರ ಹೂವ ದೇವ್ರ ಬರ್ತಾವು, ಐತಾರ ಹಬ್ಬ ನಡೀತದ.
ಹೌದು.
ಎಲ್ಲಾ ದಂಡ ದರ್ಬಾರ ತಪ್ಪದೆ ಬರ್ರಿ, ತಗೋರಿ ಭಂಡಾರ.
ಯಪ್ಪ, ನಾನಂತೂ ಭಂಡಾರ ಹಿಡದೀನಿ, ಇಲ್ಲಿ ತನಕ ಬಂದೀರಿ, ನಮ್ಮ ತಂದೆಗೆ ಇಷ್ಟು ಬೆಟ್ಟ ಹೋಲಕತ್ತೀರಿ, ಬರ್ರಿ.
ನೋಡ್ರಪ್ಪ.
ತಂದೆ ಕಂಟಿಕೋರ ಕ್ಯಾಮನ್ನ ಬಂದಾನ, ಭಂಡಾರ ಹಿಡ್ದೀನಿ. ಯಪ್ಪ ದೈಗೊಂಡ ವಿದ್ಯಾದ ಭಂಡಾರ ಕಳ್ಸ್ಯಾನ, ಬುದ್ಧಿಯ ಭಂಡಾರ ಕಳಿವ್ಯಾನ.
ಬರ್ರಿಪ್ಪ ಕೆಮಣ್ಣನವರೇ ಬರ್ರಿ. ಬಂದದ್ದು ಬಹಳ ಆನಂದ ಐತೇನಪ್ಪ. ನಾವಾದರೂ ಭಂಡಾರ ಹಿಡ್ದೇವಿ, ನೀ ಬಂದದ್ದು ಬಡವರ ಮನೆಗೆ ಭಾಗ್ಯದ ಲಕ್ಷ್ಮಿ ಬಂದಂಗಾತು. ಇರ್ಲಿ, ಬಂದವರು ಬಂದಿರಿ, ಭಂಡಾರ ಕೊಟ್ಟಿರಿ, ಭಂಡಾರ ಅಂತೂ ಹಿಡ್ದಿದ್ದೇವೆ. ಬಂದು ಸ್ವಲ್ಪ ಚಂದಾಗಿ ಆನಂದದಿಂದ ಊಟ ಮಾಡ್ಕೊಂಡು ಹೋಗ್ರಿ ಕೆಮಣ್ಣನವ್ರೆ. ಹಿಂಗ್ಯಾಕೆ ನಿಂತೀರಿ?
ಯಪ್ಪ ಸಿದ್ಧ ಮಾಳಿಂಗರಾಯ, ನಿಮ್ಮ ಪಾದಕ್ಕ ಬಿದ್ದೀನ್ರಿ ಬುದ್ಧಿ.
ನಿನಗೆ ಆಶೀರ್ವಾದವಾಗಲಿ ಕೆಮಣ್ಣ.
ಗುರುದೇವ, ನಾನು ಬರುವಾಗ ಹುಲಜಂತಿಯಿಂದ ಬರುವಾಗ ತಾಯಿ ಕನ್ನಬೆ ನನಗೆ ಊಟ ಮಾಡಿಸಿ ಕಳಿಸಿದ್ದಾಳೆ. ಏನೆಂದರೆ ಹಾಲಗಡಬ ಉಂಡಿನಿ, ಮ್ಯಾಲಗಿಣ್ಣ ಉಂಡಿನಿ, ಹಂಬಲದಿಂದ ಅಂಬಲಿ ಕುಡಿಸ್ಯಾಳ. ಈಗಂತೂ ಊಟ ಬಾಳ ಆನಂದ ಆಗೈತ್ರಿ. ನಾವು ಹೋಗಿ ಬರ್ತೇವ್ರಿ, ನೀವು ಆದಷ್ಟು ಬೇಗ ಕ್ವಾಣೂರ್ ಹಬ್ಬಕ್ಕ ಬರ್ರಿ.
ಯಪ್ಪ, ಕ್ವಾನೂರ ಮಠದಾಗ ದೈಗೊಂಡ ಗೌಡ ಹಬ್ಬ ಹರ್ಗೊಂಡನ, ಕಾರಣ ಕೈಗೊಂಡನ. ಆ ಹಬ್ಬಕ್ಕ ನಾವೆಲ್ಲರೂ ಹೋಗು ನಡ್ರಿಪ್ಪ ನಡ್ರಿ.
ನೋಡ್ರಪ್ಪ, ಕ್ವಾಣೂರು ಹಬ್ಬಕ್ಕ ಯಾರ್ಯಾರು ಹೋಗುವುದಂದ್ರೆ ಕೇಳ್ರಿ. ತಾಯಿ ನೆಲ ಕನ್ನವನ್ನು ಕರ್ಕೊಂಡು ನನ್ನ 4 ಮಂದಿ ಮಕ್ಕಳಾದ ರೆಪ್ಪರಾಯ, ಬೀರಮುತ್ಯ, ಸೋಮಮುತ್ಯ, ಕಡಿಹುಟ್ಟು ಕನ್ನಪ್ಪ ಮುತ್ಯನ ಕರ್ಕೊಂಡು ನನ್ನ ಸಾಕಿದ ಮಗ ಜಗ್ಗಿನ ಬುಳರಾಯನ ಕೂಡಿಕೊಂಡು 700 ಕಾಲಾಳಗಳನ್ನ ಕರ್ಕೊಂಡು ನನ್ನ ಜೀವದ ಗೆಳೆಯರಾದ ತರ್ದೆವಾಡಿ ಎಲ್ಮುತ್ಯ, ಹಂಜಿಗಿ ಈರಮುತ್ಯ, ಚ್ವಾರ್ಗಿ ಚೌರಮುತ್ಯ, ಇಂಡಿ ನಿಂಗರಾಯ, ಮಂಗಳವಾಡಿ ದೇವವೀರ, ಟಕ್ಕಳಕ್ಕಿ ಹೆಗ್ರಾಯ, ಈ 7 ಮಂದಿ ಜೀವದ ಗೆಳೆಯರನ್ನ ಕರ್ಕೊಂಡು ನಾವು ಕ್ವಾಣಗನೂರು ಹಬ್ಬಕ್ಕೆ ಹೋಗಬೇಕಾಗ್ತದ. ಇದು ಅಲ್ಲದೆ ವಡ್ಡಿ ವಾಲಗ ಶಿವಸ್ಥಾನದ ಸಿಬ್ಬಂದಿಯ ಬಳಗದವರಾದ ಡೊಳ್ಳು ಬಡಿಯುವ ಗಣಪಣ್ಣಗ, ತಾಳ ನುಡಿಸುವ ಶ್ಯಾಮಣ್ಣಗ, ಗಂಟಿ ಬಡಿಯುವ ಕಂಠಣ್ಣಗ, ಪಲ್ಲಕ್ಕಿ ಹೊರುವ ಪದಮಣ್ಣಗ, ಸತ್ತಿಗೆ ಹಿಡಿಯುವ ಸಾಯಿಬಣ್ಣಗ, ನಗಾರಿ ಬಾರಿಸುವ ನಿಂಗಣ್ಣಗ, ಧೂಪಾರತಿ ಹಿಡಿಯುವ ದೇವರಾಯಿಗ, ಈ ವಡ್ಡಿ ವಾಲಗ ಸಿಬ್ಬಂದಿಯ ಬಳಗದವ್ರನ್ನೆಲ್ಲರನ್ನ ಕರೆದುಕೊಂಡು ಆ ಕ್ವಾಣಗನೂರು ಕರಿಸಿದ್ದನ ಹಬ್ಬಕ್ಕ ಹೋಗೋಣ ನಡ್ರಿಪ್ಪ.
ಆಗಲ್ರಿಪ್ಪ, ಎಲ್ಲರೂ ಕೂಡಿಕೊಂಡು ಕ್ವಾನೂರ್ ಹಬ್ಬಕ್ಕೆ ಹೋಗೋಣ ನಡ್ರಿ.